Hello everyone, welcome back to Sahana Kishore vlog. ಇವಾಗ ನೋಡಿ ನನ್ನ ಕೂದಲು ಕಪ್ಪುಗೆ ಎಷ್ಟು ಉದ್ದಕ್ಕೆ ಚೆನ್ನಾಗಿ ಬೆಳೆದಿದೆ ಅಂತ. ಈ ಥರ ಇವಾಗ ಕೂದಲು ಇವಾಗ ಆಗಿರೋದು ಈ ಥರ ನೋಡಿ, ಈ ಥರ ಶೈನಿಂಗ್ ಆಗಿ ಸ್ವಲ್ಪ ಉದ್ದಕ್ಕೆ ಹಾಗೆ ಬ್ಲ್ಯಾಕ್ ಆಗಿ ಬೆಳೆದಿರೋದು. ಆವಾಗ ಕೂದಲು ಹೆಂಗಿತ್ತು ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಆವಾಗಂತೂ ನೋಡಿ ಇಷ್ಟು ಚಿಕ್ಕದಾಗಿ ನನ್ನ ಕೂದಲು ಇದ್ದಿದ್ದು, ಹಾಗೆ ಕೆಂಚು ಕೂಡ ಇತ್ತು. ಎಲ್ಲರೂ ಕೂಡ ರೇಗಿಸ್ತಾಯಿದ್ರು, ಕೂದಲು ತುಂಬಾ ಹೇರ್ ಫಾಲ್ ಆಗಿಬಿಟ್ಟಿತ್ತು, ಅಂದರೆ ಬೆಳೀತಾನೂ ಇರಲಿಲ್ಲ. ಸ್ವಲ್ಪ ಸ್ಕೂಲ್ಗೆ ಹೋಗುವಾಗಲೆಲ್ಲ ಚೆನ್ನಾಗಿತ್ತು ಕೂದಲು, ಇದು ಯಾಕೆ ಇವಾಗ ಈ ಥರ ಮಾಡಿಕೊಂಡೆ ಅಂತ ರೇಗಿಸುವಾಗ ನನಗೂ ಬೇಜಾರಾಗ್ತಿತ್ತು. ಆ ಟೈಮಲ್ಲಿ ನಾನು ಏನು ಮಾಡೋದು ಅನ್ನೋ ಟೈಮಲ್ಲಿ ಈ ಒಂದು ರೆಮಿಡಿನ ನನ್ನ ಫ್ರೆಂಡ್ ಅವರ ಮ ಅಮ್ಮ ಹೇಳ್ಕೊಟ್ಟಿದ್ದು ನನಗೆ. ಅವರು ಯೂಸ್ ಮಾಡಿದ್ದನ್ನು ಚೆನ್ನಾಗಾಗುತ್ತೆ ಅಂತ. ಆವಾಗ ನಾನು ಕೂಡ ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ನನಗೆ. ಅದರಿಂದ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡಿದ್ದೀನಿ. ಇದು ತುಂಬ ಒಳ್ಳೆ ರೆಮಿಡಿ ಇದು. ಆಲ್ರೆಡಿ ನಾನು ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಬಟ್ ಆವಾಗ ಒಂದು ಸ್ವಲ್ಪ ಬೇರೆ ಥರ ಪದಾರ್ಥಗಳನ್ನ ಯೂಸ್ ಮಾಡಿದ್ದೆ. ಇದು ಸಿಂಪಲಾಗಿ ನೀವು ಮಾಡ್ಕೋಬೋದು. ನಾನು ಕೆಲವೊಂದು ಸಲ ಸಿಂಪಲಾಗಿ ಈ ಥರ ಒಂದು ಆಯಿಲ್ನ ಜಾಸ್ತಿ ಮಾಡ್ಕೊಂಡಿರೋದು. ಏಕೆಂದರೆ ಒಂದೊಂದ್ಸಲಿ ಕಾಲಂಜಿ ಅಂತಾರೆ ಅಲ್ವಾ, ಅಂದರೆ ಜೀರಿಗೆ, ಕಪ್ಪು ಜೀರಿಗೆ ಅದು ಸಿಗದಿರೋ ಟೈಮಲ್ಲಿ ನಾನು ಈ ಥರ ಆಯಿಲ್ನ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಇದನ್ನೇ ನಾನು ಯೂಸ್ ಮಾಡ್ತೀನಿ ಜಾಸ್ತಿ. ಅದರಿಂದ ನಿಮಗೂ ಕೂಡ ಶೇರ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಈ ಒಂದು ಎಣ್ಣೆ ತಯಾರಿಸೋಕ್ಕೆ ಬರೀ ನಾಲ್ಕು ಪದಾರ್ಥ ಸಾಕು ಅಷ್ಟೇ. ಕರ್ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ಸಾಸಿವೆ ಮತ್ತು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಒಂದು ಗ್ಲಾಸ್ಗೆ ನಾನು ಮೆಸರ್ಮೆಂಟಾಗಿ ಎರಡು ಇಡೀ ಕರ್ಬೇವಿನ ಸೊಪ್ಪು, ಹಾಗೆ ಎರಡು ಸ್ಪೂನು ಮೆಂತ್ಯ ಕಾಳು, ಹಾಗೆಯೇ ಎರಡು ಸ್ಪೂನು ಸಾಸಿವೆ. ಇಷ್ಟು ನಾಲ್ಕು ಪದಾರ್ಥ ತೊಗೋಬೇಕಷ್ಟೇ. ಹಾಗೆ ಒಂದು ಸ್ವಲ್ಪ ತಳ ಗಟ್ಟಿ ಇರೋಂಥ ಒಂದು ಬಾಣಲಿ ಅಥವಾ ಒಂದು ಪಾತ್ರೆನ ತೊಗೊಂಡು ಈ ರೀತಿ ಹುರ್ಕೋಬೇಕು ಎರಡೂ ಕೂಡ, ಸಾಸಿವೆ ಮತ್ತು ಮೆಂತ್ಯ ಎರಡೂ ಕೂಡ ಹಾಕಿ. ಅದನ್ನೆಲ್ಲ ಒಂದು ಸೆಕೆಂಡ್ಗೆ ಫ್ರೈ ಆಗಿಬಿಡುತ್ತೆ. ಆಮೇಲೆ ತೆಗೆದ್ಬಿಟ್ಟು ಅದೇ ಬಾಣಲಿಗೆ ಕರ್ಬೇವಿನ ಸೊಪ್ಪು ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಇದು ಉರಿ ಯಾವಾಗಲೂ ಗ್ಯಾಸ್ದು ಉರಿ ಕಮ್ಮಿನೇ ಇಟ್ಕೊಬೇಕು. ಗ್ಯಾಸ್ ಫ್ಲೇಮ್ನ ಕಮ್ಮಿನೇ ಇಟ್ಕೊಳ್ಳಿ, ಅಂದರೆ ಮೀಡಿಯಮಲ್ಲಿರಲಿ. ತುಂಬ ಕಮ್ಮಿನೂ ಬೇಡ, ತುಂಬ ಜಾಸ್ತಿನೂ ಬೇಡ. ತುಂಬ ಕಮ್ಮಿ ಇದ್ದಷ್ಟು ಒಳ್ಳೆಯದು. ಏಕೆಂದರೆ ಸೀದೋಗ್ಬಿಟ್ರೆ ನಿಜವಾಗ್ಲೂ ಅದು ಆಯಿಲ್ ಚೆನ್ನಾಗಿ ಬರೋಲ್ಲ, ಕಂಟು ಕಂಟು ವಾಸನೆ ಬಂದ್ಬಿಡುತ್ತೆ. ನೆಕ್ಸ್ಟು ಮೆಂತ್ಯ ಮತ್ತು ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕಿ ರುಬ್ಕೋಬೇಕು ಮಿಕ್ಸಿಲಿ. ಪೌಡ್ರ್ ಥರ ಆಗುತ್ತೆ ಅದು, ಅದು ಸ್ಕಿಪ್ ಆಗಿಬಿಟ್ಟಿದೆ. ಅದಾದಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಪೌಡ್ರನ್ನೇ ಫಸ್ಟ್ ಹಾಕೋಬೇಕು. ಯಾಕೆಂದರೆ ಎಣ್ಣೆ ಕುದಿಯೋವರೆಗೂ ಬಿಡೋಕೆ ಹೋಗ್ಬಾರ್ದು, ಆವಾಗಲೇ ಚೆನ್ನಾಗಾಗೋದಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಎಣ್ಣೆ ಕುದಿದ ಮೇಲೆ ಎಲ್ಲನೂ ಹಾಕ್ತಾರೆ, ಬಟ್ ಆ ಥರ ಮಾಡಿಬಿಡಿ ಯಾವತ್ತು. ನೋಡಿ ಈ ಥರ ಪೌಡ್ರ್ ಆಗುತ್ತೆ. ಪೌಡ್ರನ್ನ ಕೊಬ್ಬರಿ ಎಣ್ಣೆ ಜೊತೆ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಬರಬೇಕು. ಬೆಳ್ಳಗೆ ನೊರೆ ಬರುತ್ತೆ ನೋಡಿ, ಆ ನೊರೆ ಎಲ್ಲ ಹೋಗಿ ಮಾಮೂಲಿ ಎಣ್ಣೆ ಥರ ಆಗುತ್ತೆ, ತಿಳಿಯಾಗಿ ಬರುತ್ತೆ. ಅಂದರೆ ನೊರೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅಲ್ಲಿವರೆಗೂ ನೀವು ಅದನ್ನು ಚೆನ್ನಾಗಿ ಬೇಯಿಸ್ತಾ ಹೋಗಬೇಕು. ನಿಮಗೆ ಗೊತ್ತಾಗ್ಬಿಡುತ್ತೆ ಅದು ನೊರೆ ಹೋದ ತಕ್ಷಣ ಯಾವ ಥರ ಆಗುತ್ತೆ ಅಂತ. ಕಲರ್ ನೋಡಬೇಕು ನೀವು ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ, ಗ್ರೀನ್ ಕಲರಾಗಿ ಬಂದಿರುತ್ತೆ. ಇದಾದ ಅಷ್ಟೇ ಅದು. ಅದಾದಮೇಲೆ ಸ್ವಲ್ಪ ಆರಿಸ್ಬಿಟ್ಟು ಅದನ್ನು ಸೋಸಿ ಇಟ್ಕೋಬೇಕು.
ಈ ಒಂದು ಎಣ್ಣೆನ ನೀವು, ನಾನು ಆಲ್ರೆಡಿ ಹಳೆ ಲಾಗಲ್ಲಿ ಯಾವ ರೀತಿ ಒಂದು ಎಣ್ಣೆ ಆಗಲಿ ಅಥವಾ ಯಾವುದೋ ಒಂದು ರೆಮಿಡಿ ಆಗಲಿ ಯಾವ ರೀತಿ ತಲೆಗೆ ಅಪ್ಲೈ ಮಾಡೋದಂತ ತೋರಿಸಿದ್ದೀನಿ ನೋಡಿ. ಅದೇ ಥರ ಒಂದು ಕಾಟನ್ ತೊಗೊಂಡು ಒಂದು ಸ್ವಲ್ಪ ಅದ್ದಿ ಅದ್ದಿ ನಿಮ್ಮ ತಲೆ ಬುಡಕ್ಕೆಲ್ಲದಕ್ಕೂ ಕೂಡ ಹೋಗಬೇಕು, ಆ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಂಬನ್ನಿ. ನಿಜವಾಗ್ಲೂ ನೀವೇ ಹೇಳ್ತೀರಾ ರಿಸಲ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಿಮಗೆ ಒಂದು ತ್ರೀ ಮಂತ್ಸ್ಗೆ ತುಂಬ ಚೆನ್ನಾಗಾಗಿರುತ್ತೆ ನಿಮ್ಮ ಹೇರು. ಕಲರ್ ನೋಡಿ ಯಾವ ಥರ ಚೆನ್ನಾಗಾಗುತ್ತೆ ಕಲರ್ ಅಂತ, ಗ್ರೀನ್ ಕಲರ್ ಬಂದ್ಬಿಡುತ್ತೆ ನೋಡಿ. ಇದು ಒಂದು ಗ್ಲಾಸ್ ಕೊಬ್ಬರಿ ಎಣ್ಣೆಗೆ ಇಷ್ಟು ಆಯಿಲ್ ಆಯಿತು. ಇದನ್ನೇ ನಿಮಗೆ ಕಮ್ಮಿ ಅಂದರೂ ಒಂದು ಒಂದೂವರೆ ತಿಂಗಳಿಂದ ಎರಡು ತಿಂಗಳಷ್ಟು ಬರುತ್ತೆ. ಇದನ್ನು ನೀವು ವೀಕ್ಗೆ ಒನ್ ಟೂ ಟೈಮ್ಸ್ ಯೂಸ್ ಮಾಡಿ. ಆಲ್ರೆಡಿ ನಾನು ಹೇಳಿರೋಂಥ ಒಂದು ರೆಮಿಡಿ ಇದೆ ನೋಡಿ, ಅದನ್ನು ನೀವು ಸ್ನಾನ ಮಾಡುವಾಗ ಯಾವಾಗ ಆಯಿಲ್ ಅಪ್ಲೈ ಮಾಡಿರಲ್ವಲ್ಲ ಆವಾಗ ಅದನ್ನು ಯೂಸ್ ಮಾಡ್ಕೊಂಬನ್ನಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗೆ ಹಂಗೆ ಉಳ್ದಿತ್ತಲ್ವ ಒಂದು ಸ್ವಲ್ಪ ಬೌಲಲ್ಲಿ, ಅದಕ್ಕೆ ನೋಡಿ ಅಪ್ಲೈ ಮಾಡೋದು ಹೆಂಗೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ನೀವು ಯಾವಾಗ ಅಪ್ಲೈ ಮಾಡ್ತೀರೋ ಆವಾಗ ಒಂದೆರಡು ಸ್ಪೂನ್ ಎಣ್ಣೆನ ತಗೊಂಡು ಈ ಎಣ್ಣೆನ ಅದ್ರ ಜೊತೆಗೆ ಒಂದು ಸ್ವಲ್ಪ ಕೈ ಎಣ್ಣೆ, ಅಂದರೆ ಮನೇಲಿ ಕೈ ಎಣ್ಣೆ ಇರುತ್ತಲ್ವ, ಅದನ್ನು ಒಂದು ಅರ್ಧ ಸ್ಪೂನ್ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿ ನಿಮ್ಮ ಕೂದಲಾಗುತ್ತೆ. ನೀವೇ ಬೇಕಾದರೆ ಹೇಳ್ತೀರಾ, ಒಂದು ತ್ರೀ ಮಂತ್ಸ್ಗೆ ಫುಲ್ ಚೆನ್ನಾಗಿ ನಿಮ್ಮ ಕೂದಲು ಚೇಂಜಸ್ ಕಾಣಿಸಿರುತ್ತೆ. ನೀವು ಯಾವುದೇ ರೀತಿಯಾದ ಎಣ್ಣೆ ಆಗಿರ್ಬೋದು, ಶಾಂಪು ಆಗಿರ್ಬೋದು, ಏನೂ ಕೂಡ ಯೂಸ್ ಮಾಡೋದು ಬೇಡ. ಹಾಗೆ ಯಾವುದೇ ಆದರೂ ಅಷ್ಟೇ ಅಲ್ವಾ, ನಿಮಗೆ ರಿಸಲ್ಟು ಬೇಗನೆ ಬೇಕು ಅಂದರೆ ಸಿಗಲ್ಲ. ಬಟ್ ನೀವು ಕಂಟಿನ್ಯೂಸ್ ಯೂಸ್ ಮಾಡಿ ತುಂಬ ಚೆನ್ನಾಗಿ ನಿಮ್ಮ ಕೂದಲಾಗುತ್ತೆ. ಅವಾಗ ನೀವೇ ಅನ್ಕೋತೀರ ಸುಮ್ಮನೆ ಕಾಸ್ಟ್ಲಿ ಆದಂಥ ಎಣ್ಣೆಗಳಾಗಿರ್ಬೋದು ಅಥವಾ ಯಾರೋ ಹೇಳಿದ್ರು ಅಂತ ಬೇರೆ ಬೇರೆ ಶಾಂಪ್ಗಳನ್ನ ಯೂಸ್ ಮಾಡ್ತಿದ್ವಿ ಅಂತ. ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೀವು ಕಂಟಿನ್ಯೂಸ್ ಯೂಸ್ ಮಾಡಬೇಕಷ್ಟೇ. ನಾನು ಕೂಡ ಅಷ್ಟೇ ಈ ಟಿಪ್ಸ್ಗಳನ್ನ ಕಂಟಿನ್ಯೂಸ್ ಫಾಲೋ ಮಾಡಿ ಅದ್ರ ಜೊತೆಗೆ ಈ ಒಂದು ಆಯಿಲ್ನ ಹಾಕಿನೇ ನನ್ನ ಕೂದಲನ್ನ ಈ ಥರ ಮಾಡ್ಕೊಂಡಿರೋದು. ಆದ್ದರಿಂದ ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಹಾಗೆಯೇ ಇದೇ ಕರ್ಬೇವಿನ ಸೊಪ್ಪನ್ನ ಯೂಸ್ ಮಾಡಿ ಒಂದು ಹೇರ್ ಡೈ ಕೂಡ ಮಾಡ್ಕೋಬೋದು ನೀವು ಮನೇಲೇ. ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅಂದರೆ ಇವಾಗಂತೂ ಈ ಪೊಲ್ಯೂಷನಿಂದ ಇರ್ಬೋದು ಅಥವಾ ಬೇರೆ ಬೇರೆ ಶಾಂಪುಗಳಿಂದ ಇರೋಂಥ ಕೆಮಿಕಲಿಂದ ಇರ್ಬೋದು, ತುಂಬ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬಂದ್ಬಿಡ್ತಾ ಇದೆ. ಅಂದರೆ ಮಕ್ಳಿಗೂ ಕೂಡ ಬಂದ್ಬಿಟ್ಟಿದೆ ಇವಾಗಂತೂ. ಒಬ್ಬೊಬ್ರಿಗೆ ತುಂಬಾ ಜಾಸ್ತಿ ಇದ್ದರೆ ಇನ್ನು ಕೆಲವೊಬ್ಬರಿಗೆ ಒಂದೊಂದಿರುತ್ತೆ. ನನಗೂ ಕೂಡ ಒಂದೊಂದಿದೆ. ನಾನು ಒಂದೊಂದು ಇರೋದನ್ನ ಅಷ್ಟೇ ಇರಬೇಕು, ಅದಕ್ಕಿಂತ ಜಾಸ್ತಿ ಆಗಬಾರ್ದು. ಆಮೇಲೆ ಅದು ಒಂದೊಂದು ಕೂಡ ಸ್ವಲ್ಪ ಗ್ರೇ ಹೇರ್ ಆಗಿ ಒಂದು ಸ್ವಲ್ಪ ಕೆಂಚು ಹೇರ್ ಬರಬೇಕು ಅನ್ನೋ ಥರ ನಾನೇ ಮನೇಲಿ ಮಾಡ್ಕೊಂಡು ಬಂದಿರೋದಿದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಟ್ ಯಾವುದೇ ಆದರೂ ಅಷ್ಟೇ ಸಡನ್ನಾಗಿ ಬ್ಲ್ಯಾಕ್ ಆಗಬೇಕು ಅಂತಂದರೆ ಆಗೋದಿಲ್ಲ ಅಂತ ನಾನು ನಿಜಾನೇ ಹೇಳೋದು. ಯಾಕಂದರೆ ತಕ್ಷಣವೇ ನಿಮಗೆ ಇವಾಗ ಹೇರ್ ಡೈ ಎಲ್ಲ ಬರುತ್ತಲ್ವ ರೆಡಿಮೇಡು, ಅದನ್ನು ತಗೊಬಂದು ನೀವು ಹಾಕಿದ ತಕ್ಷಣವೇ ಬ್ಲ್ಯಾಕ್ ಆಗಿಬಿಡುತ್ತೆ ಹೇರು. ಬಟ್ ಅದು ಎಷ್ಟೇ ನೀವು ತಗೊಬಂದು ಹಾಕಿದ್ರೂ ಕೂಡ ಅದು ಕೆಮಿಕಲೇನೆ. ಆಮೇಲೆ ನ್ಯಾಚುರಲಾಗಿ ನಿಮ್ಮ ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ಆಗೋದೇ ಇಲ್ಲ. ಬಟ್ ಇದರಲ್ಲೇ ನೀವು ಇದನ್ನು ಕಂಟಿನ್ಯೂಸ್ ಯೂಸ್ ಮಾಡ್ಕೊಂಡು ಬನ್ನಿ, ವೈಟ್ ಹೇರ್ಸು ನಿಮಗೆ ನ್ಯಾಚುರಲಾಗಿ ಬ್ಲ್ಯಾಕ್ ಆಗುತ್ತೆ. ನಿಮಗೆ ಕಂಟಿನ್ಯೂಸ್ ಯೂಸ್ ಮಾಡಿದ್ರೆ ಮಾತ್ರ ಆಗೋದು. ನೀವು ಒಂದ್ಸಲ ಯೂಸ್ ಮಾಡಿ ಇನ್ನೊಂದ್ಸಲ ಬಿಟ್ಬಿಡೋದು ಆ ಥರ ಮಾಡಿದ್ರೂ ಕೂಡ ಆಗೋದಿಲ್ಲ. ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಹಾಗೆ ಮುಂದೆನೂ ಕೂಡ ವೈಟ್ ಹೇರ್ಸ್ ಬರಬಾರ್ದು ಅನ್ನೋ ಥರನೂ ಮಾಡುತ್ತೆ. ಹಾಗೆ ನೀವು ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು ಇದನ್ನು. ಏನಕ್ಕಂದರೆ ಇದು ಯಾವುದೇ ರೀತಿಯಾದ ಕೆಮಿಕಲಿಂದ ಮಾಡಿರೋಂಥ ಒಂದು ಹೇರ್ ಡೈ ಎಲ್ಲ ಮನೇಲೇ ಇರೋಂಥ ಒಂದು ವಸ್ತುಗಳನ್ನ ಉಪಯೋಗಿಸಿ ಮಾಡಿರೋದು. ನಾನು ಕೂಡ ಇದನ್ನು ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇನಿಲ್ಲ, ಒಂದು ವೀಕಿಗೆ ಟೂ ಟೈಮ್ಸು ಇವಾಗ ತೋರಿಸಿರೋಂಥ ಒಂದು ಕೊಬ್ಬರಿ ಎಣ್ಣೆ ಮಿಕ್ಸನ್ನು ಹಾಕಿ, ಅದಾದಮೇಲೆ ತ್ರೀ ಟೈಮ್ಸು ಆಲ್ರೆಡಿ ನಾನು ಒಂದು ವೀಡಿಯೋ ಮಾಡಿದ್ದೀನಲ್ವ, ಹೇರ್ನ ಯಾವ ರೀತಿ ನೀವು ಸ್ಮೂತಾಗಿ ಮತ್ತು ಶೈನಾಗಿ ಫುಲ್ ಗ್ರೋತಾಗಿ ಬರಬೇಕು ಅಂತಂದರೆ ಏನು ಮಾಡಬೇಕು ಅಂತ ಆಲ್ರೆಡಿ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಆ ಒಂದು ಟಿಪ್ಸ್ನು ಕೂಡ ನೀವು ಚೆನ್ನಾಗಿ ಫಾಲೋ ಮಾಡಿ. ವಾರಕ್ಕೆ ತ್ರೀ ಟೈಮ್ಸು ಆ ಆ ಟಿಪ್ಸ್ನ ಫಾಲೋ ಮಾಡಿ. ಇಲ್ಲಾಂದರೆ ನೀವು ತಲೆಗೆ ಯಾವಾಗ ಸ್ನಾನ ಮಾಡ್ತೀರೋ ಎಣ್ಣೆ ಹಾಕ್ತೇನೆ ಆವಾಗ ಆ ಒಂದು ಟಿಪ್ಸ್ನ ಫಾಲೋ ಮಾಡಿ. ಅದಾದಮೇಲೆ ಎಣ್ಣೆಯನ್ನು ಕೂಡ ವೀಕ್ಲಿ ಒನ್ ಟೂ ಡೇಸು ಈ ಒಂದು ಆಯಿಲ್ನು ಕೂಡ ನೀವು ಯೂಸ್ ಮಾಡಿ. ಆಮೇಲೆ ವಾರಕ್ಕೆ ಒಂದ್ಸಲಿ ಈ ಒಂದು ಡೈನ ಯೂಸ್ ಮಾಡಿ. ಈ ರೀತಿ ವಾರದಲ್ಲಿ ನೀವು ಒಂದಿನ ಡೈ ಯೂಸ್ ಮಾಡಿ, ಇನ್ನು ಎರಡು ದಿನ ಆಯಿಲ್ ಯೂಸ್ ಮಾಡಿ, ಇನ್ನು ಮೂರು ದಿನ ಲವಂಗ ಟಿಪ್ಸ್ ಹೇಳ್ಕೊಟ್ಟಿದ್ದೀನಿ ನೋಡಿ. ಒಂದು ವಾಟರ್ದು ಒಂದು ಟಿಪ್ಸ್ ಹೇಳಿದ್ದೀನಲ್ವ, ಆ ಒಂದು ವಿಡಿಯೋನ ನೋಡಿಲ್ಲ ಅನ್ನೋರು ನೋಡಿ, ಆ ಒಂದು ಟಿಪ್ಸ್ನ ಫಾಲೋ ಮಾಡ್ಕೊಂಬನ್ನಿ. ಕಂಟಿನ್ಯೂಸ್ ಈ ಒಂದು ಟಿಪ್ಸ್ಗಳನ್ನ ಒಂದು ಸಿಕ್ಸ್ ಮಂತ್ಸು ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ಇವಾಗ ಈ ಒಂದು ಡೈನ ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೂ ಕೂಡ ಒಂದು ಬಾಣಲಿ ತೊಗೊಳ್ಳಿ, ಅಂದರೆ ಒಂದು ಸ್ವಲ್ಪ ತಳ ಮಂದಾರ ಅಂಥದ್ದನ್ನೇ ತೊಗೊಳ್ಳಿ, ಯಾವುದೇ ಒಂದು ಪಾತ್ರೆ ಆದರೂ ಪರವಾಗಿಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ಲವಂಗ, ಹಾಗೆ ಕರಿಬೇವಿನ ಸೊಪ್ಪು ಮೂರೂ ಹಾಕಿ ಚೆನ್ನಾಗಿ ನೀವು ಉರಿತಾ ಬರಬೇಕು. ಅಂದರೆ ಅದು ಫ್ಲೇಮ್ ಯಾವಾಗಲೂ ಕಮ್ಮಿನೇ ಇರಬೇಕು, ಒಂದು ಸ್ವಲ್ಪ ಉರಿ ಕಮ್ಮಿನೇ ಇಟ್ಕೊಂಡು ಉರಿರಿ. ಸೀದೋಗ್ಬಿಟ್ರೆ ಅದು ಫ್ಲೇವರೇ ಹೊಟ್ಟೋಗ್ಬಿಡುತ್ತೆ ಕರ್ಬೇವಿನ ಸೊಪ್ಪುದು ಮತ್ತು ಮೆಂತ್ಯ ಸೊಪ್ಪು ಲವಂಗದ್ದು. ಆದ್ದರಿಂದ ಕಮ್ಮಿ ಉರಿಲೇ ಈ ಥರ ಫ್ರೈ ಮಾಡ್ಕೊಂಡು ಬಂದರೆ ನೋಡಿ ಈ ಥರ ತುಂಬ ಕಪ್ಪಾಗಬೇಕು ಅದು. ಅಲ್ಲಿವರೆಗೂ ಕೂಡ ನೀವು ಫ್ರೈ ಮಾಡಬೇಕು. ಕಮ್ಮಿ ಉರಿ ಇಟ್ಕೊಂಡೇ ಈ ಥರ ಒಂದು ಫ್ರೈನ ಮಾಡಬೇಕು. ಜಾಸ್ತಿ ಉರಿ ಮಾಡಿದರೆ ನಿಜವಾಗ್ಲೂ ಚೆನ್ನಾಗಿರಲ್ಲ, ಅದು ಪೌಡರು ಕಂಟು ವಾಸನೆ ಬರ್ತಾ ಇರತ್ತೆ. ಅದಾದಮೇಲೆ ಅದನ್ನು ಕೂಡ ತೆಗೆದು ಒಂದು ಮಿಕ್ಸಿ ಜಾರಲ್ಲಿ ರುಬ್ಬಿ ಇಟ್ಕೊಂಡ್ರೆ ಒಂದು ಪೌಡ್ರ್ ಥರ ಆಗುತ್ತೆ. ನೀವು ಅದನ್ನು ಯಾವಾಗ ನೀವು ಡೈ ಯೂಸ್ ಮಾಡಬೇಕು ಅಂತ ಅನ್ಕೋತೀರೋ ಆ ಟೈಮಲ್ಲಿ ನೀವು ಅದನ್ನು ತೊಗೊಂಡು ಯೂಸ್ ಮಾಡ್ಕೋಬೋದು. ಇದನ್ನು ಸ್ಟೋರ್ ಮಾಡಿ ಕೂಡ ನೀವು ಇಟ್ಕೋಬೋದು. ನೋಡಿ, ಇಷ್ಟು ಕರ್ಬೇವಿನ ಸೊಪ್ಪಿಗೆ ಈ ಥರ ಇಷ್ಟು ಪೌಡ್ರ್ ಆಗುತ್ತೆ. ಈಗ ಅದೇ ಕರ್ಬೇವಿನ ಸೊಪ್ಪನ್ನ ಎಣ್ಣೆಗೆ ಯೂಸ್ ಮಾಡುವಾಗ ಫ್ರೈ ಮಾಡ್ತೀರಲ್ವ, ಅದೇ ಟೈಮಲ್ಲೇ ಈ ಒಂದು ಡೈನು ಕೂಡ ನೀವು ಮಾಡ್ಕೊಂಡು ಇಟ್ಕೊಬಿಡ್ಬೋದು. ಆಯಿಲ್ ಮಾಡೋ ಟೈಮಲ್ಲೇ ಡೈನು ಕೂಡ ಮಾಡಿ ಇಟ್ಕೋಬೋದು. ಇದನ್ನು ವಾರಕ್ಕೊಂದ್ಸಲ ಯೂಸ್ ಮಾಡೋ ಟೈಮಲ್ಲಿ ನೋಡಿ ಒಂದು ಸ್ಪೂನಷ್ಟು ಪೌಡ್ರಿಗೆ ನೀವು ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಬೇಕು. ನಿಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರ ಮನೇಲೂ ಕೂಡ ಇವಾಗ ಅಲೋವೆರಾ ಇರುತ್ತಲ್ವ, ಅದನ್ನೇ ತೊಗೊಳ್ಳಿ. ತುಂಬ ನ್ಯಾಚುರಲ್ ಆಗಿ ಇರಲಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅದು ಅಲೋವೆರಾ ಒಳಗಡೆ ತೆಗೆದಾಗ ಒಂದು ಸ್ವಲ್ಪ ಲೋಳೆ ಲೋಳೆ ಥರ ಆಗೋವರೆಗೂ ಟೈಮ್ ತೊಗೊಳುತ್ತೆ. ಅಂದರೆ ಅದು ಗಟ್ಟಿ ಇರುತ್ತಲ್ವ, ಅದನ್ನು ನೀವು ಚೆನ್ನಾಗಿ ಸ್ಮ್ಯಾಶ್ ಮಾಡೋದೇ ಅರ್ಧ ಟೈಮ್ ತೊಗೊಬಿಡುತ್ತೆ. ಅಂಥ ಟೈಮಲ್ಲಿ ಏನು ಮಾಡಿ, ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಕೂಡ ನೀವು ಮಾಡ್ಕೋತೀವಿ ಅಂದರೆ ಈಸಿಯಾಗಿ ಮಾಡ್ಕೋಬೋದು. ಆವಾಗ ಫುಲ್ಲು ಜಲ್ಲಿ ಥರನೇ ಬರುತ್ತೆ. ನಾನು ಹಂಗೇನೆ ಸ್ಪೂನಲ್ಲೇ ಇದು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಈ ಒಂದು ಅಲೋವೆರಾ ಜೆಲ್ಲಿಗೆ ಆ ಒಂದು ಹೇರ್ ಡೈ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ನನ್ನ ಅಂದರೆ ನನಗೆ ಜಾಸ್ತಿ ಏನು ವೈಟ್ ಹೇರ್ಸ್ ಇಲ್ವಲ್ಲ, ಒಂದು ಸ್ವಲ್ಪನೇ ನಾನು ಹಾಕ್ಕೊಳ್ಳೋದು. ಜಾಸ್ತಿ ಇರೋರು ಜಾಸ್ತಿ ಪೌಡ್ರನ್ನ ಹಾಕ್ಕೊಂಡು ನೀವು ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನ್ಯಾಚುರಲ್ ಆಗಿ ಹೇರ್ ಡೈನ ಈ ಥರ ನೀವು ಮನೇಲೇ ಮಾಡ್ಕೋಬೋದು. ಏಕೆಂದರೆ ಕೆಮಿಕಲ್ದು ಯಾವತ್ತಿದ್ರೂ ನಮಗೆ ತೊಂದರೆನೇ. ಅದರಿಂದ ಒಂದು ಸ್ವಲ್ಪ ಮೈಂಡ್ಗೂ ಕೂಡ ಅಂದರೆ ಬ್ರೈನ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗೂ ಅದು ಅಲ್ಲದೆ ಸ್ವಲ್ಪ ಕೋಲ್ಡು ಕೂಡ ಆಗಿಬಿಡುತ್ತೆ. ಏಕೆಂದರೆ ಜಾಸ್ತಿ ಕಂಟಿನ್ಯೂಸ್ ಹೇರ್ ಡೈನ ಯೂಸ್ ಮಾಡಿದಷ್ಟು ಪ್ರಾಬ್ಲಮ್ಮೇನೆ. ವೈಟ್ ಹೇರ್ಸ್ ಇನ್ನೂ ಜಾಸ್ತಿ ಆಗುತ್ತೋ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ನೋಡಿ, ಈ ಥರ ಒಂದೊಂದು ನನಗೆ ಇದ್ದಿದ್ದು ಇವಾಗ ಆಲ್ಮೋಸ್ಟ್ ಕಮ್ಮಿ ಆಗ್ತಾ ಬರ್ತಾಯಿದೆ. ಇದೇ ಒಂದು ರೆಮಿಡಿನ ಯೂಸ್ ಮಾಡ್ತಾ ಇರೋದು. ಎಷ್ಟೊಂದು ಜನ ಕೇಳಿದ್ರು ಹೇರ್ ಡೈ ಆಗ್ತಿದೆಯಾ ಅಂತಲೂ ಕೂಡ ಕೇಳಿದ್ದಾರೆ. ಬಟ್ ನಾನು ಹೇರ್ ಡೈ ಅಂದರೆ ಹೊರಗಡೆಯಿಂದ ಸಿಗುತ್ತಲ್ಲ ಅದನ್ನು ಹಾಕ್ತಾಯಿಲ್ಲ, ಈ ಥರ ಮನೇಲಿರೋಂಥದ್ದನ್ನೇ ಹಾಕ್ತಾಯಿರೋದು. ನೋಡಿ, ಈ ಥರ ಒಂದು ಬ್ರಷಲ್ಲಿ ನಾನು ಹಾಕ್ತೀನಿ. ಅದಕ್ಕೂ ಕೂಡ ಒಬ್ಬೊಬ್ಬರು ಕಮೆಂಟ್ಸ್ ಮಾಡಿಬಿಡಿಯಪ್ಪ, ಆಮೇಲೆ ಈ ಅಲ್ಲೂಜ ಬ್ರಷಲ್ಲಿ ಹೇರ್ ಡೈ ಹಾಕತ್ತಾ ಇದ್ದಾರೆ ಅಂತ. ಯಾಕೆಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕಾಮನಾಗಿ ಈ ಒಂದು ಬ್ರಷಲ್ಲೇ ಹಾಕೋದು. ಇನ್ನೊಬ್ಬರು ಕೆಲವೊಬ್ಬರು ಬೇರೆ ಬ್ರಷ್ ಬರುತ್ತಲ್ವ ಹೇರ್ ಡೈ ಇದ್ದೇ ಅದನ್ನು ಯೂಸ್ ಮಾಡ್ತಾರೆ. ಬಟ್ ನಾನು ಇದಕ್ಕೆ ಅಂತಲೇ ಈ ಒಂದು ಬ್ರಷ್ನ ಇಟ್ಬಿಟ್ಟಿದ್ದೀನಿ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲೆಲ್ಲಿ ನಿಮಗೆ ವೈಟ್ ಹೇರ್ಸ್ ಇದೆ ಅನಿಸುತ್ತೋ ನೀವು ಅಪ್ಲೈ ಮಾಡ್ಕೊಂಬನ್ನಿ. ವೈಟ್ ಹೇರ್ಸ್ ಇಲ್ಲ ಅನ್ನೋರು ಕೂಡ ಅಪ್ಲೈ ಮಾಡ್ಬೋದು, ಅದರಿಂದನೂ ಕೂಡ ನಿಮಗೆ ವೈಟ್ ಹೇರ್ಸ್ ಬರೋದಿಲ್ಲ. ತುಂಬ ಚೆನ್ನಾಗಿ ನಿಮ್ಮ ಹೇರು ಚೆನ್ನಾಗಾಗುತ್ತೆ. ಈ ರೀತಿ ಎರಡು ಟಿಪ್ಸ್ನ ಈ ಒಂದು ಲಾಗಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು ಹೇರ್ ಆಯಿಲು ಮತ್ತು ಇನ್ನೊಂದು ಹೇರ್ ಡೈ. ಇದು ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರನೇ ಕೆಲವೊಂದು ಟಿಪ್ಸ್ಗಳನ್ನ ನಾನು ಲಾಗಲ್ಲಿ ಕೊಡ್ತಾ ಇರ್ತೀನಿ. ಹಾಗೆ ಡೈಲಿ ಲಾಗ್ಸ್ ಕೂಡ ಸಪೋರ್ಟ್ ಮಾಡಿ, ಏಕೆಂದರೆ ಡೈಲಿ ಲಾಗ್ಸಲ್ಲಿ ಕೂಡ ಕೆಲವೊಂದು ಟಿಪ್ಸ್ಗಳಿರುತ್ತೆ. ಹಾಗೆ ಡಯಟ್ ಕೂಡ ಸ್ಟಾರ್ಟ್ ಮಾಡಿದ್ದೀನಲ್ವ, ಅದ್ರ ಬಗ್ಗೆಯೂ ಕೂಡ ವೀಡಿಯೋಸ್ಗಳಿರುತ್ತೆ. ಆದ್ದರಿಂದ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ನೋಡಿ, ನೀಟಾಗಿ ಅಪ್ಲೈ ಮಾಡ್ಕೊಂಬನ್ನಿ. ನಿಮ್ಮ ಕೂದಲು ನಾನು ಯೂಸ್ ಮಾಡಿರೋಂಥ ಮೂರು ಟಿಪ್ಸ್ಗಳು ಕೂಡ ನೀವು ಯೂಸ್ ಮಾಡ್ಕೊಂಬಂದರೆ ನಿಮ್ಮ ಕೂದಲು ಇಷ್ಟು ಶೈನಿಂಗಾಗಿ, ಇಷ್ಟು ಸ್ಮೂತಾಗಿ, ಹಾಗೆ ಇಷ್ಟು ಬ್ಲ್ಯಾಕಾಗಿ, ಇಷ್ಟು ಉದ್ದಕ್ಕೆ ಬೆಳೆಯುತ್ತೆ. ಯಾಕೆಂದರೆ ನನ್ನ ಕೂದಲು ಹೆಂಗಿದ್ದಿದ್ದು ಇವಾಗ ಹೆಂಗಾಗಿದೆ ಅನ್ನೋದನ್ನು ನಾನು ಪ್ರೂಫ್ ಸಮೇತ ತೋರಿಸಿದ್ದೀನಿ. ನೀವು ಇದನ್ನು ಕಂಟಿನ್ಯೂಸ್ ಯೂಸ್ ಮಾಡಿ ಒಂದು ಆರು ತಿಂಗಳಿಗೇ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಯಾವುದೇ ರೀತಿಯಾದ ನಿಮಗೆ ಕಾಸ್ಟ್ಲಿ ಆದಂಥ ಶಾಂಪು ಏನೂ ಬೇಡ. ಹಾಗೆ ಇನ್ನೂ ಒಂದು, ನೀವು ಮೈಂಡಲ್ಲಿ ಆದಷ್ಟು ಟೆನ್ಷನ್ ತಗೊಳ್ಳೋದಾಗಿರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ಜಾಸ್ತಿ ಯೋಚನೆ ಮಾಡೋದೆಲ್ಲ ಮಾಡಿದ್ರು ಕೂಡ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ. ಆ ಅದನ್ನು ಕೂಡ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಈ ಒಂದು ಟಿಪ್ಸ್ಗಳನ್ನ ಕೂಡ ಫಾಲೋ ಮಾಡಿ. ಈ ರೀತಿ ಒಂದು ಸಿಂಪಲಾಗಿ ಈ ಒಂದು ಲಾಗಲ್ಲಿ ಎರಡು ಟಿಪ್ಸ್ನ ಅಂದರೆ ಎರಡು ಹೋಮ್ ರೆಮಿಡಿನ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದೇ ಥರನೇ ವೀಡಿಯೋಸ್ಗಳು ಕೂಡ ಹಾಕ್ತಾ ಇರ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.